Hi friends, welcome back to my YouTube channel. ತಾವೆಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ಆಮೇಲೆ ನಾನು ಸಾರಿ ತೋರಿಸಲಿಲ್ಲ, ಎರಡು ಹಸ್ಬೆಂಡ್ ನೀವು ಸಾರಿ ತೆಗೆದುಕೊಟ್ಟಿದ್ದಾರೆ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. ಹೆಚ್ಚಿನವರು ನನ್ನ ಡ್ರೆಸ್ಸಿಗೆಲ್ಲ ತುಂಬ ಕ್ರೇಜ್ ಆಗಿದ್ದಾರೆ, ತುಂಬ ಕ್ರೇಜಲ್ಲಿದ್ದಾರೆ. ಸೊ ನಾನು ಎರಡು ಸಾರಿಯನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ ಫ್ರೆಂಡ್ಸ್. ತುಂಬ ಬ್ಯುಸಿ ಇದ್ದೆವು, ದೀಪಾವಳಿದೆಲ್ಲ ಹಬ್ಬದು ಸಡಗರ ಅದೆಲ್ಲ ಗೊತ್ತಿರ್ಬೋದು ನಿಮಗೆ ಎಲ್ಲರೂ.
ಸಂಭ್ರಮ. ಹ್ಞೂ
ಇದರಲ್ಲೆಲ್ಲ ನಾವು ಬ್ಯುಸಿ ಆಗ್ತೇವೆ. ಮತ್ತು ನಮ್ಮದು ವೀಡಿಯೋ ಅಪ್ಲೋಡಿಂಗ್ ಮಾಡುವಾಗ ನೆಕ್ಸ್ಟ್ ಡೇ ಮಾಡುವಾಗ ಅದಕ್ಕೆ ಕೂಡ ಟೈಮ್ ತಾಗ್ತದೆ, ಗೊತ್ತಿರ್ಬೋದು ಎಡಿಟಿಗೆಲ್ಲ ಎಷ್ಟು ಟೈಮ್ ತಗೊಳ್ತದೆ ಅಂತೇಳಿ. ನಮಗೂ ಕೂಡ ಅಷ್ಟೇ ತುಂಬ ಎಡಿಟಿಗೆ ಟೈಮ್ ಆಗ್ತದೆ. ಆಮೇಲೆ ಇವತ್ತು ನಾವು ಎಲ್ಲಿಗೆ ಹೊರಡಿದ್ದೇವೆ ಅಂತ ಹೇಳಿದರೆ, ನನ್ನ ಹಸ್ಬೆಂಡಿದು ಫ್ರೆಂಡಿದು ಹೌಸ್ ವಾರ್ಮಿಂಗಿಗೆ ಹೊರಡಿದ್ದೇವೆ. ಹಾಗೆ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಹೋಗ್ತಿದ್ದೇವೆ.
ಅಲ್ಲಿ
ಮಾತಾಡಿ
ನಾನೇನು ಮಾತಾಡೋದು ಹೇಳು.
ಮಾತಾಡಿ, ಅವರ ಫ್ರೆಂಡಿದು ಹೌಸ್ ವಾರ್ಮಿಂಗ್ ಅಲ್ಲ, ಹಾಗೆ
ನನ್ನ ಫ್ರೆಂಡ್ ಇದು ಕ್ಲೋಸ್ ಫ್ರೆಂಡಿಂದು ಇವತ್ತು ಗೃಹ ಪ್ರವೇಶ, ಹೊಸತಾಗಿ ಕಟ್ಟಿದ ಮನೆದು. ಹಾಗೆಲ್ಲ ಬರ್ಬೇಕು ಹೇಳಿದ್ದಾನೆ, ಹಾಗೆ ಎಲ್ಲರೂ ಹೋಗ್ತಿದ್ದೇವೆ ನಾವು ಎಲ್ಲ. ಆಗ ಸ್ವಲ್ಪ ಆಗ ಹೋಗಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. ನಾನು ಸ್ವಲ್ಪ ಇವತ್ತು ಕೆಲಸ ಇತ್ತಲ್ಲ, ಅದೆಲ್ಲಾಗಿ ಇವರ ಎಡಿಟಿಂಗ್ ಸ್ವಲ್ಪ ಇತ್ತು, ಆ ಎಡಿಟಿಂಗ್ ಎಲ್ಲ ಮುಗಿಸಿ ಈಗ ಹೊರಟದ್ದು.
ಲೇಟ್ ಆಗ್ತದೆ.
ಈಗ ಈಗ ಹೊರಡುವಲ್ಲ, ನೋಡುವ.
ಇನ್ನು ಹೊರಡುವ. ಸ್ವೀಟಿದು ಹೊರಗೆ ಆಗಲಿಲ್ಲ ಅದು.
ಹಾಂ,
ಸ್ವೀಟಿ ಯಾವಾಗ ಲೇಟ್, ನಾವೆಲ್ಲ ಬೇಗ ಹೊರಡ್ತೇವೆ.
ನಮ್ಮದು ಫಾಸ್ಟ್, ಅವಳು ಲೇಟ್ ಸರ್ವಿಸ್ ಅವಳದು.
ಅಂದರೆ ಅವಳು ಸಹ ಸ್ವಲ್ಪ
ಲೇಟ್ ಲತೀಫ್.
ಹಾಂ,
ಕೆಲಸದಲ್ಲಿದ್ಲು. ಅವಳು ಎಂಥದ ಒಂದು ಹಾಂ ಅವಳ ಅಂದರೆ ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ ಇರ್ತದಲ್ಲ, ಅಂದರೆ ನಮ್ಮದು ಕೆಲವು ನ್ಯೂ ಡ್ರೆಸ್ ಎಲ್ಲ ವಾಷಿಂಗ್ ಮಿಷನ್ಗೆ ಹಾಕೋದಿಲ್ಲ, ಅದನ್ನೆಲ್ಲ ಅವಳು ಹ್ಯಾಂಡ್ ವಾಶ್ ಮಾಡ್ತಾಳೆ.
ಅದೆಲ್ಲ ಮಾಡಿ
ಸೊ ಅದರಲ್ಲೆಲ್ಲ ಟೈಮ್ ಹೋಗ್ತದೆ. ಮಕ್ಕಳೆಲ್ಲರೂ ಸೇರಿ ನಾವೆಲ್ಲ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗುವಾಗ ಅದು ಎಷ್ಟಾದರೂ ಹೊರಡುವಾಗ ಲೇಟ್ ಆಗ್ತದೆ.
ಲೇಟ್ ಆಗ್ತದೆ.
ಆಮೇಲೆ ಹೊರಡ್ತಿರುವಾಗ ಫೋನ್ ಕೂಡ ಬಂತು ನಮಗೆ, ಬೆಳ್ತಂಗಡಿದೊಂದು ಕಾಲ್ ಬಂತು ಮದುವೆ ಫಂಕ್ಷನ್ಗೆ ಹೇಳಲಿಕ್ಕೆ.
ಒಂದು ಮದುವೆ
ಸೊ ಅವ್ರು ಕಾಲ್ ಮಾಡ್ತಾಯಿದ್ರು, ಹಾಗೆ ನಾವು ಫೋನ್ ರಿಸೀವ್ ಮಾಡಿ ವಾಟ್ಸಪ್ ಹಾಕ್ಲಿಕ್ಕೆ ಹೇಳಿದ್ದೆವು.
ನಿಮಗೆ ವಾಟ್ಸಪ್ಪಲ್ಲಿ ಹಾಕ್ತೇನೆ.
ಯಾಕೆ ಹೇಳಿದರೆ ನಾವು ಇನ್ನು ಹೊರಡುವಾಗ ಲೇಟ್ ಆಗ್ತದೆ, ಆಲ್ರೆಡಿ ಲೇಟ್ ಆಯಿತು, ಇನ್ನೂ ಲೇಟ್ ಆಗ್ತದೆ, ಅವರು ಬರ್ತಾ ಇದ್ದಾರಂತ. ಹಾಗೆ ನಾವು ವಾಟ್ಸಪ್ ಮಾಡಿ ಪರವಾಗಿಲ್ಲ, ಇನ್ವಿಟೇಷನ್ ನೋಡಿದರೆ ಆಯ್ತಲ್ಲ, ಮತ್ತು ನಾವು ಹೋಗ್ತೇವೆ ಅದಕ್ಕೆ ಕೂಡ, ಫಂಕ್ಷನಿಗೆ ಕೂಡ ಹೋಗ್ತೇವೆ. ಮತ್ತು ವಾಯ್ಸ್ ಸ್ವಲ್ಪ ಇದಾಯಿತು, ವಾಯ್ಸ್ ಏನೋ ನನಗೆ ಗೊತ್ತಾಗೋದಿಲ್ಲ ಯಾಕೆ ಏನಂತ ನಮ್ಗೆ ಗೊತ್ತಿಲ್ಲ.
ಈಗ ಬ್ರೇಕ್ ಆಯಿತು, ಸೌಂಡ್ ಬಾಕ್ಸ್ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಆಗಿದೆ ಇವತ್ತು. ಹಾಗೆ ಸ್ವೀಟಿ ಆಯಿತಾ?
ಹಾಗೆ ನಾವು ಹೊರಟದ್ದು ಫ್ರೆಂಡ್ಸ್. ಇನ್ನು ಅವರಿಗೆ ಸಹ ಒಂದು ಕಾಲ್ ಮಾಡಲಿಕ್ಕೆ ಉಂಟು, ಯಾಕೆ ಹೇಳಿದರೆ ನಾನು ಅರ್ಧದಲ್ಲಿ ಮಾತಾಡಿ ಇಟ್ಟೆ, ಅವರಿಗೆ ಸಹ ಒಂದು ಹೇಳಲಿಕ್ಕೆ, ಅಂದರೆ ವಾಟ್ಸಪ್ ಮಾಡಿ ಅಂತ ಹೇಳಿದೆವು, ಕಾಲ್ ನೆಟ್ವರ್ಕ್ ಪ್ರಾಬ್ಲಮಲ್ಲಿ ಕಟ್ಟಾಯಿತು. ಸೊ ಕಾರಲ್ಲಿ ಹೋಗುವಾಗ ಮಾತಾಡುವ ಅಲ್ಲ ರೀ, ಕಾರಲ್ಲಿ ಹೋಗುವಾಗ
ಎಸ್, ಇನ್ನು ನಾವು ಅಲ್ಲಿ ಮನೆ ಗೃಹ ಪ್ರವೇಶವನ್ನು ಅಲ್ಲಿ ಹೋದ ಕೂಡಲೇ ಅಲ್ಲಿದ್ದು ತೋರಿಸ್ತೇವೆ ವಿಡಿಯೋ.
ಹ್ಞೂ ಅಲ್ಲಿದೆಲ್ಲ ವೀಡಿಯೋ ಮಾಡುವ. ಮತ್ತು ನನ್ನ ಹಸ್ಬೆಂಡ್ ನ್ಯೂ ಡ್ರೆಸ್ ನೋಡಿ ದೀಪಾವಳಿಗೆ ಅದು ಸಾರಿದೆಲ್ಲ ಇದಾಗಿದೆ, ವೀಡಿಯೋ ಮಾಡಿ ಆಗಿದೆ.
ಓಕೆ, ದೀಪಾವಳಿ ಇದು
ಇನ್ನು ಅದು ನೆಕ್ಸ್ಟ್ ವ್ಲಾಗಿಗೆ ನೀವು ನೋಡ್ಬೋದು, ಸೂಪರಾಗಿ ಬರ್ತದೆ ಸಾರಿಯನ್ನೆಲ್ಲ. ಮಕ್ಕಳೇ ಮಾಡಿದ್ದು ವೀಡಿಯೋ. ಹಾಗೆ ನೋಡಿ, ನಮಗೆ ಅದೊಂದು ಟೆನ್ಷನ್ ಇಲ್ಲ. ಈಗ ಏನಂತಂದರೆ ಮಕ್ಕಳು ಒಮ್ಮೆ ವೀಡಿಯೋ ಮಾಡಿರ್ತಾರೆ, ಅದೇನು ಎಡಿಟ್ ಆಗಿ ಬರುವಾಗ ನಿಮಗೆ ಗೊತ್ತಾಗ್ತದೆ. ನೆಕ್ಸ್ಟ್ ವ್ಲಾಗಲ್ಲೇ ನೋಡಿ ಆಯಿತಾ. ಈಗ ನಾವು ಸ್ವೀಟಿಗೆ ವೇಟ್ ಮಾಡ್ತಾ ಇದ್ದೇವೆ.
ಅವಳಿಗೆ ನೋಡಿ ಪಿನ್ ಹಾಕಿ.
ಹ್ಞೂ ಬಾ, ಈಚೆ ಬಾ, ಈಚೆ ಬಾ, ಮತ್ತೆ ಜನ ಬೇಕಲ್ಲ.
ಜನ ಜನ ಅದು ಲೆಫ್ಟ್ ರೈಟ್ ಹ್ಯಾಂಡ್ ಅದಕ್ಕೆ ಹೌದು.
ಹ್ಞೂ ಹಾಂ,
ಅವಳಾಗೆ ದಿನ ಹೋಗ್ತಾ ಹೋಗ್ತಾ ಊದಿಕೊಂಡು ಹೋಗುದು.
ಇಲ್ಲ, ನಾ ಇದ್ದಾಗಿದ್ದೇನೆ ಫ್ರೆಂಡ್ಸ್, ಅದು ಕಾಣುದು ಅಲ್ಲಿ ಅಷ್ಟೆ.
ಮಕ್ಕಳಲ್ಲಿ
ಇದು ನೋಡಿ ನ್ಯೂ ಡ್ರೆಸ್ ನಮ್ಮ ದೀಪಾವಳಿದೆಲ್ಲ ಚಂದ ಉಂಟು. ಅದು ನಿಮಗೆ ಕ್ಯಾಮರಾದಲ್ಲಿ ಡಲ್ ಕಾಣ್ಬೋದು, ಬಟ್ ಅದು ಒಳ್ಳೆ ಗ್ರ್ಯಾಂಡ್ ಉಂಟು ಡ್ರೆಸ್, ಚಂದ ಉಂಟು.
ಹ್ಞೂ ಹೊರಡುವ ಹೊರಡುವ, ರೈಟ್.
ಹ್ಞೂ ರೈಟ್ ರೈಟ್ ಪೋಯ್ ಪೋಯ್ ರೈಟ್ ಪೋಯ್.
ಪೋಯ್ ಪೋಯ್.
ನೋಡಿ ಫ್ರೆಂಡ್ಸ್, ನಾವು ಹೊರಡಿದ್ದೀವಿ.
ಆಯ್ತು, ಸಾಕು ಸ್ಟೈಲ್. ಎಷ್ಟು ಸ್ಟೈಲ್ ಮಾಡುದು ನೀನು?
ನಾವು ಕ್ಯಾಮರಾದಲ್ಲಿ ನೋಡಿ
ಮುಂಚೆ ಸ್ಟೈಲ್ ಇದೆಯಲ್ಲ, ಮತ್ತೆ ಯಾಕೆ ಸ್ಟೈಲ್ ಮಾಡುದು? ಅದು ನಿಮ್ಮ ಚೈನಲ್ಲಿ ಎಷ್ಟು ಉಂಟು?
ಇವತ್ತು ಬೆಳಿಗ್ಗೆ ಚೈನಲ್ಲಿ ಒಂದು ಹತ್ತು ಪವನ್ ಉಂಟು.
ಹೌದಾ?
ಹ್ಞೂ
ಯಬ್ಬಾ.
ನಾವು ಹೊರಡುವಾಗಲೇ ಬೆಳ್ತಂಗಡಿಯಿಂದ ಗೆಸ್ಟ್ ಬಂದರು ನಮಗೆ.
ಸಾಕಲ್ಲ ಒಂದು.
ಪಾಪ ಫೋನಲ್ಲಿ ಈಗ ನಾನು ಹೇಳಿದೆಲ್ಲ ಕಾಲ್ ಮಾಡ್ತೇನೆ ಹೇಳಿ, ಹಾಗೆ ಕಾಲ್ ಬ್ಯಾಕ್ ಕೊಟ್ಟೆ, ಮಾತಾಡಿದರು. ಹ್ಞೂ ಏನು ಮಾಡೋದು ಅವರು, ನಾವು ಹೇಳಿದೆ ವಾಟ್ಸಪ್ಪೆಲ್ಲ ಮಾಡಿ ಅಂತ, ವಾಟ್ಸಪ್ ಮಾಡಿ ಅಂತ ಹೇಳಿದೆವು. ಮದುವೆ ಉಂಟಂತೆ, ಅವರ ಮಗನಿಗೆ ಮದುವೆ ಉಂಟು, ನಮ್ಮದು ರಿಲೇಷನ್. ಇನ್ನೆಲ್ಲ ಸ್ಟಾರ್ಟ್, ತುಂಬ ಫಂಕ್ಷನ್ ಎಲ್ಲ. ಪುಣ್ಯಕ್ಕೆಲ್ಲ ಸಾರಿ ತೆಗೆದಕ್ಕಾಯಿತು. ಬ್ಲೌಸ್ ಸಿಗುವಾಗ ಹೇಗೂ ಲೇಟ್ ಆಗ್ತದೆ,
ಚಾನ್ಸ್ ಮಮ್ಮಿ ಮಮ್ಮಿಯಲ್ಲಿ ತೆಗ್ದಿಟ್ಟಿದ್ದಾರೆ, ನಮಗೆ ನಾವು
ನಾಳೆ ಕೊಡು ಬ್ಲೌಸಿಗೆ.
ಬ್ಲೌಸು ಸಿಗುವಾಗ ಒನ್ ವೀಕ್ ಆಗ್ತದೆ.
ತೆಗ್ದಿಲ್ಲ.
ನಾಳೆ ಕೊಡು ಸ್ವೀಟ್ ಹತ್ರ ಹೇಳು, ನಾನು ಬರ್ತೇನೆ ಸಂಜೆ ಆಗುವ ಸಂಜೆ ಹೋಗಿ ಬಾ.
ಹ್ಞೂ ಹಾಗೆ ಇನ್ನು ಹೋಗ್ಬೇಕು, ಇನ್ನು ಕೊಡಲಿಕ್ಕೆಲ್ಲ ಉಂಟು. ನಾನು ಒಂದು ನಂಬರಿಗೆ ನಾನು ಕಾಲ್ ಮಾಡಲಿಕ್ಕೆ ಹೋಗಿ ಅದು ಇನ್ನೊಂದು ನಂಬರ್ ಬಂತು, ಯಾವುದು ನಂಬರಿಗೂ ಇತ್ತು.
ಬೇಡ ಇಲ್ಲ,
ಮತ್ತು ಈಗ ಕಾಲ್ ಮಾಡುವಾಗ ರಿಸೀವ್ ಮಾಡಿ ಹೇಳಿದರು.
ನಾನು ಅದಕ್ಕೆ ಹೇಳಿ ನೀನೇ
ಈಗ ಕಾಲ್ ಮಾಡುವಾಗ ಅವರೇ ರಿಸೀವ್ ಮಾಡಿದರು. ಮತ್ತು ಅವರು ಹೇಳಿದರು ತೊಂದರೆ ಇಲ್ಲ, ವಾಟ್ಸಪ್ ಮಾಡ್ತೇನೆ ಅಂತೇಳಿ. ಈಗ ನಾವು ಕೂಡ ಅವರಿಗೆ ಸಿಗಲಿಲ್ಲ, ಅವರು ಕೂಡ ನಮಗೆ ಮೀಟ್ ಆಗಲಿಕ್ಕೆ ಆಗಲಿಲ್ಲ, ಏನು ಮಾಡೋದಲ್ವಾ. ಮತ್ತು ಮಕ್ಕಳಿಗೆ ಏನು ಸಮಾಚಾರ?
ಹೇಳ್ಬೇಕು.
ಹ್ಞೂ ಇನ್ನು ಅಲ್ಲಿ ಸಿಗುವ ಫ್ರೆಂಡ್ಸ್ ಆಯಿತಾ. ಮನೆಯೆಲ್ಲ ಹೇಗೆ ಉಂಟಂತ ವಿಡಿಯೋದಲ್ಲಿ ನೋಡಿ, ಮನೆ ನೋಡಿ.
ತೋರಿಸ್ತೇವೆ ಮನೆ ನೋಡಿ, ಒಳ್ಳೆ ಗ್ರ್ಯಾಂಡ್ ಮನೆ ಇರಬೇಕು ಆ ಫ್ರೆಂಡು.
ಹ್ಞೂ ಮನೆ ನೋಡಿ ಮತ್ತೆ ಕಮೆಂಟ್ ಹಾಕಿ ಮನೆಯೆಲ್ಲ ಹೇಗೆ ಉಂಟಂತೇಳಿ. ನಿಮಗೆ ಕೂಡ ಐಡಿಯಾ ಬರ್ತದೆ ನೆಕ್ಸ್ಟ್. ಎಲ್ಲರಿಗೂ ಕೂಡ ಅಷ್ಟೇ ಅಲ್ಲ, ಮನೆ ಕಟ್ಟೋದು ಅಂತ ಹೇಳಿದರೆ
ನಾವು ಸಹ ಇನ್ನೊಂದು ಮನೆ ಕಟ್ಟುವ ಹಾಗೆ.
ತುಂಬ ಕನಸಿನ ಮನೆ, ತುಂಬ ಕಷ್ಟಪಟ್ಟು ಪಾಪ ಮನೆ ಕಟ್ತಾರೆ. ಹಾಗೆ ಅದು ಹೇಗಿದ್ರು ಕೂಡ ಚಂದ ಇರ್ತದೆ.
ಹೇಗೆ ಕಟ್ಟಿದ್ರು ಚಂದವೇ ಅವರವರಿಗೆ.
ಅವರವರಿಗೆ ಅದು ಹೇಗೆ ಕಟ್ಟಿದ್ರು ಅವರವರಿಗೆ ಚಂದ.
ನಮ್ಮ ಮನೆ ನಮಗೆ ಚಂದ.
ನಮ್ಮ ಮನೆ ಕಟ್ಟಿ ಹತ್ತು ವರ್ಷ ಆಯಿತು. ಹಾಗೆ
ಹತ್ತು ವರ್ಷ ಅಂದರೆ ಆ ಟೈಮಲ್ಲಿ ಎಲ್ಲರಿಗೊಂದು ಖುಷಿ, ಆ ಚಂದ ಉಂಟು ಮನೆ ಅಂತ ಎಲ್ಲರೂ ಸೇರಿ.
ಹ್ಞೂ ಆಗ ಆ ಡಿಸೈನೆಲ್ಲ ಫೇಮಸ್ ಆಗಿತ್ತು. ಹಾಗೆ
ಈಗ ನಮ್ಮ ಇಂಥ ಆಲ್ಟ್ರೇಷನ್ ತುಂಬ ಆಗಿದೆ, ಚಂದ ಚಂದ ಡಿಸೈನ್ ಎಲ್ಲ.
Interior works ಈಗ interior work ಜಾಸ್ತಿ.
interior works ಎಲ್ಲ ಒಳ್ಳೆ ತುಂಬ ಜಾಸ್ತಿ ಅಲ್ಲ ಹಾಗೆ.
ಬೇರೆ ಬೇರೆ ರೀತಿಯಲ್ಲಿ ಉಂಟು ಹಾಗೆ. ಅದು ಹಾಗೆ ಅಲ್ಲ, ಕಾಲ ಹೋದಾಗೆ ಎಲ್ಲ ಚೇಂಜಸ್ ಆಗ್ತದೆ ಬೇರೆ ಬೇರೆ.
ಕಾಲವೇ ತಸ್ಮೈ ನಮಃ.
ಓಕೆ ಫ್ರೆಂಡ್ಸ್,
ಗಂಟೆ ಹನ್ನೆರಡು ಮುಕ್ಕಾಲಾಯ್ತು. ಈಗ ಡ್ಯಾಡಿಯ ಫ್ರೆಂಡಿನ ಮನೆಗೆ ಹೋಗ್ತಾ ಇದ್ದೆ.
ಚಿನ್ನದ ಮುತ್ತಿದ ಪರ್ಲ್ ನೋಡಿ ಎಷ್ಟು ಚಂದ.
ಇಲ್ಲ, pearl girl, pearl pearl pearl.
ನಾನು ಮುತ್ತೆ ಅಲ್ಲ, ಅಲ್ಲೇ ಪೊರ್ಲು ಅಂತೇಳಿ.
ಅಲ್ಲೇ ಪೊರ್ಲ ಅಂತ ಇಲ್ಲಿ ಪೊರ್ಲು ಪೊರ್ಲು ಅಂತ ಅದು ತುಳು ಭಾಷೆ.
ಅವಳೇ ಪೊರ್ಲು, ಮತ್ತೆ ಇನ್ನು ಪರ್ಲ್ ಎಂತ ಅಲ್ಲ ಚಿನ್ನಿ?
ಹೌದು,
ಪೊರ್ಲು ಅಂತ ಹೇಳಿದ್ರೆ ಸುಂದರ, ಸುಂದರವಾದ
ಬ್ಲಾಕ್ ಬ್ಲಾಕ್
ತುಳುವಲ್ಲಿ ತುಳುವಲ್ಲಿ ಅಯ್ಯೋ ದೇವ ಬ್ಲಾಕ ಮಾರೆ, ಈ ಸಂಡೇ ಸಮೇತ ಬ್ಲಾಕ್ ಆಗೋದುಂಟ
ಹುಡುಗಿ ಅಂತ. ಅದು ತುಳುವಲ್ಲಿ ಪೊರ್ಲು ಅಂತ ಹೇಳುದು.
ನೀವು ಬ್ಲಾಕ್ ಬ್ಲಾಕ್ ಬ್ಲಾಕ್. ಇದೆಲ್ಲಿ ಪ್ಲೇಸ್ ಅಂತ ಗೆಸ್ ಮಾಡಿ. ನಿಮಗೆ ಆಚೆ ಈಚೆ ಎಲ್ಲ ನೋಡೋ ಗೊತ್ತಾಗ್ತದೆ, ಆದರೆ ಕೆಲವರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಕೆಲವರಿಗೆ ಗೊತ್ತಾಗ್ತದೆ, ಮಂಗಳೂರಿನವರಿಗೆ ಗೊತ್ತಾಗ್ತದೆ,
ನೋಡಿ ನೋಡಿ ಈಗ ಕಾಣ್ತದೆ ನೋಡಿ.
ಕುತ್ತಾರಿಂದ ಬರುವವರಿಗೆ ಗೊತ್ತಾಗ್ತದೆ.
ಮಂಗಳೂರಿಗೆ ಹೋಗುವವರಿಗೆ ಗೊತ್ತಾಗ್ತದೆ. ಕುತ್ತಾರಿಂದ ಮಂಗಳೂರಿಗೆ ಹೋಗುವವರಿಗೆ ಈ ರೋಡ್ ಗೊತ್ತಾಗ್ತದೆ.
ಮಮ್ಮಿ ಒಂದು ನೈಲ್ ಪಾಲಿಶ್ ಹಾಕಿದ್ದು ಭಾರಿ ಇದಾಯ್ತು.
ನೋಡಿ, ಅವ್ರು ನೈಲ್ ಪಾಲಿಶ್ ಹಾಕಿ ಹಾಗೆ ಅಂದೇಳಿ ಇಲ್ಲಿ ನೋಡಿ, ನನ್ನ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಂತ ಅಂತಿದ್ದಾರೆ.
ನನ್ನ ಗಂಡನಿಗೆ ತೋರಿಸಿ
ನಾನು ಡ್ರೈವಿಂಗಲ್ಲಿದ್ದೇನೆ,
ಎಂತ
ನೇಲ್ ಪಾಲಿಶ್ ಚಂದ ಉಂಟಾ.
ಚಂದ ಉಂಟು.
ಎಂತವಾ?
ನೋಡಿ ಫ್ರೆಂಡ್ಸ್, ನಾವೀಗ ರೀಚ್ ಆದೆವು. ಸುಂದರವಾದ ಮನೆಯನ್ನು ನೀವೆಲ್ಲರೂ ನೋಡಿ ಆನಂದಿಸಿ. ಎಲ್ಲರಿಗೂ ಕೂಡ ಮನೆ ಕನ್ಸ್ಟ್ರಕ್ಷನ್ ಆಗಬೇಕೆಂಬುದು ಡ್ರೀಮ್ ಇರ್ತದೆ ಅಲ್ವಾ? ಸೊ ನಮಗೆ ಕೂಡ ತುಂಬ ಖುಷಿ ಆಯಿತು ಮನೆ ನೋಡಿ. ಈ ಒಂದು ವೆದರಲ್ಲಿ ನನ್ನ ವಾಯ್ಸ್ ಬ್ರೇಕ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಒಮ್ಮೆ ಚಳಿ ಮಳೆ ಎಲ್ಲ ಬರ್ತಾ ಉಂಟು, ಸೊ ಅದಕ್ಕೆ ಈ ರೀತಿ ವಾಯ್ಸಲ್ಲಿ ಏರುಪೇರಾಗಿದೆ. ನಮ್ಮ ಎಲ್ಲ ನೆಚ್ಚಿನ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ಮೇಡಮ್ ನಿಮಗೆ ಕೆಟ್ಟ ಕಣ್ಣು ದೃಷ್ಟಿ ಬಿದ್ದಿದೆ ಮೇಡಮ್ ಅಂತ ಹೇಳಿ.
Twinkle, come and mingle, ನಮ್ಮ காட்டுல நான் தான் கிங்கு. மோட மன்மதா ஆசை கொள்ளுதா கண்ணை கட்டுதா கிம்பீரிங். நான் சொக்குறேன்டி விக்குறேன்டி ஒத்தையில நிக்கிறேன். நான் தித்திக்காவா பத்திக்காவா ஒத்தை கோத்த ஆடரேடி. உருகுதே உந்த நான்மை பார்த்து மயங்குதே இந்த பாவை தான் தவிக்குதே எல்லை தாண்டி பார்க்க தடுக்குதே பெண்ணானும் தான். டானு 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 நான் உன்னோட கோல் மீனு சீனு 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 நீ தொட்டாடெல்லாம் சீனு மான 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 உன்னோட கேஃபீனு கானு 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 நீ பார்த்தாலே நான் கானு குண்டான கண்ணால குத்தாம குத்தாத நீ உன்ன தந்தாலும் பத்தாதடி. ரோஜா பூ தேகத்தால் ராஜா நான் சாச்சிட்ட உன் முன்னே எங்கத்து நிக்காதடி.
I'm your loyal husband, giving you royal treatment and your daily shopping is guaranteed.
I'm your loyal husband, giving you royal treatment and your daily shopping is guaranteed.
ಮನೆ interior works ಎಲ್ಲ ಇಂಪ್ರೆಸಿವ್ ಆಗಿ ಉಂಟು. ಯಾರು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಒಂದು ಒಳ್ಳೆ ಐಡಿಯಾ ಸಿಗ್ತದೆ ಅಲ್ವಾ? ನೋಡಿ ಕಲಿಯಬೇಕು, ಏನಂತೀರಾ?
ಮಡಿಕೇರಿ ಸಿಪಾಯಿ ಮುತ್ತು ಕಾಟು ಮರೇರು ಕಂಡು ನಾನು ತಮ್ಮಯ್ಯ.
ಊರ್ ಮುಂದೆ ಖಾಲಿ ಸೈಟ ಇದಕ್ಕೆಲ್ಲ ನೇನ ಗವಡತಿ.
ಇಲ್ಲಿ ಕೂಡ ನಮಗೆ ಹೆಚ್ಚಿನ ಅಭಿಮಾನಿಗಳು ನಮ್ಮನ್ನು ಮೀಟ್ ಮಾಡಿದರು. ಎಲ್ಲವನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮ ಜೊತೆ ಸೆಲ್ಫಿ ತೆಗೆದು ಎಲ್ಲರೂ ಖುಷಿಪಟ್ಟರು.
ನೋಡಿ ಇವರು.
ನೋಡಿ, ಬೀಲ್ಡ.
ಬೀಡ.
ಬಿಲ್ಡ್ ಅಲ್ಲ.
ಹ್ಞೂ.
ಅವಳ ಅಕ್ಕನಿಗೆ ಪಾನ್ ಬೀಡ.
ಅದು ನಾಲ್ಕು ಉಂಟು ಅದು.
ನಾವು ಈಗ ಪಾನ್ ಬೀಡ ತಿನ್ನೋದು ಫ್ರೆಂಡ್ಸ್.
ಹ್ಞೂ ಹ್ಞೂ ಹ್ಞೂ
ಮತ್ತು ನೋಡಿ, ವಿಡಿಯೋ ಎಲ್ಲ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಮನೆ ಅಂತೂ ಸೂಪರ್ ಉಂಟು. ಈಗ ನೋಡಿ, ಫೈನಲ್ ಆಗಿ ನಾವು ಪಾನ್ ಬೀಡ ತಿಂತ ಇದ್ದೇವೆ. ನಿಮಗೆ ಗೊತ್ತುಂಟು ನಾನು ಹೆಚ್ಚಾಗಿ ತಿಂತೇನೆ ಎಲ್ಲಿ ಊಟಕ್ಕೆ ಹೋದ್ರು ಕೂಡ ಅಷ್ಟೇ. ಇನ್ನು ಇವತ್ತಿನ ವಿಡಿಯೋ ಆಯಿತು ಇಷ್ಟೇ.
ಹ್ಞೂ.
ಇನ್ನು ಮನೆಗೆ ಹೊರಡ್ತೇವೆ ಆಯಿತಾ. ಹಾಗೆ ನಮ್ಮ ಕಾರಲ್ಲಿ ಉಂಟು ಫ್ರೆಂಡ್ಸ್, ನೋಡಿ ನಮ್ಮ ಕಾರಲ್ಲಿ ಉಂಟು. ಇನ್ನು ನಾವು ಹೊರಡ್ತೇವೆ. ಆಮೇಲೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ರೆ ಮನೆಯೆಲ್ಲ ಹೇಗೆ ಉಂಟಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಸೂಪರ್ ಉಂಟು ಮನೆ. ಈ ವಿಡಿಯೋವನ್ನು ಇಲ್ಲಿ ಎಂಡ್ ಮಾಡ್ತಿದ್ದೇವೆ. ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye, take care.
Bye bye.